Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ಹನುಮಂತ.
ಯಾಕೆ ಹನುಮಂತ?
ಅವ್ನ್ ಚೆನ್ನಾಗ್ ಆಡ್ತಾ ಇದ್ದಾನೆ, ಆನೆಸ್ಟ್ ಆಗಿದ್ದಾನೆ ಅವ್ನು ಇದಿದ್ದಾನೆ. ಯಾರು ಇದಕ್ ಹೋಗಲ್ಲ ಆನೆಸ್ಟ್. ಅದ್ರಲ್ಲಿ ಇಷ್ಟ ಇಲ್ಲ ಅಂದ್ರೆ ಭವ್ಯಗೌಡ.
ಯಾಕೆ ಅಂತ?
ಭವ್ಯಗೌಡ ಅವ್ರದ್ದು ಸ್ವಾರ್ಥಕ್ಕೆ ನೋಡ್ಕೊಂತಾಳೆ. ಆ, ವಿಕ್ರಮ್ ಜೊತೆಗೆ ಇರ್ತಾಳೆ, ಬೇರೆಯವ್ರ ಜೊತೆ ಯಾರ ಜೊತೆಗೂ ಇನ್ಮನ್ ಆಗಲ್ಲ, ಏನೂ ಆಗಲ್ಲ. ಚೈತ್ರ ತುಂಬಾ ಬಾಯಿ ಮಾಡ್ತಾಳೆ ಆಟದಲ್ಲಿ ಇಲ್ಲ, ಆ ಬರೇ ಇದ್ ಮಾಡ್ತಾಳೆ.
ಓಕೆ, ಅಂದ್ರೆ ಈ ಸರಿ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆದ್ರೂ ಆ, ಚ- ವಿಕ್ರಮು, ಹನುಮಂತು ಆ, ಬಂದ್ರೆ ಪಾರ್ಟ್ ಫೈವ್ ಅಲ್ಲಿ ಭವ್ಯ ಬರ್ಬೋದು.
ಓಕೆ.
ಆ, ಮತ್ತೆ ಇವನು ರಜತ್ ಇದಾನಲ್ಲ, ರಜ ರಜತ್ ರಜತ್ ಆಟದಲ್ಲಿ ಚೆನ್ನಾಗ್ ಆಡ್ತಾನೆ, ಆದ್ರೆ ಕೆ- ಸ್ವಲ್ಪ
ಓಕೆ, ರಜತ್ ಹೇಗೆ ಆಟ ಆಡ್ತಿದಾರಂತ? ಓಕೆ, ಯಾರು ಗೌತಮಿ ಮತ್ತೆ ಮಂಜಾನ ಬಗ್ಗೆ ಏನ್ ಹೇಳ್ತೀರಾ?
ಮಂಜಣ್ಣ ಬರೇ ಗೌತಮಿ ಗೌತಮಿ ಅಂತಾನೆ, ಅವ್ರ ಜೊತೆ ಗೆಳತಿ ಗೆಳತಿ ಅಂದ್ರೆ ಗೆಳತಿಗೆ ಇರ್ತಾನೆ.
ಓಕೆ,
ಯಾರು ಗೌತ ಮಂಜಣ್ಣ ಆಟ ಅಂತ ಬಂದ್ರೆ ಅವ್ನು ತುಂಬಾ
ಅಷ್ಟೇ ಅಂತೀರಾ?
ಹಾ, thank you.
ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಅದ್ರಲ್ಲಿ ಯಾರು ಇಷ್ಟ ಆಗ್ತಾರೆ?
ಸೋನು ಗೌಡ ಇಷ್ಟ ನಮ್ಗೆ.
ಸೋನು ಗೌಡ.
ಹಾ.
ಬರೀ ಆ ಫಿಲಮ್ಸ್ ನೋಡೋದು ಬ್ರೋ.
ಬೇರೆ ಸೋನು ಗೌಡ ಇಷ್ಟ, ಬಿಗ್ ಬಾಸ್ ಎಲ್ಲ ಯಾಕೆ ಅಷ್ಟೇ.
ಅರೆ ನಮ್ ಕ್ರಶ್ ಎಲ್ಲ ಬಂದ್ಬಿಟ್ಟು ಭವ್ಯಗೌಡ.
ಭವ್ಯನಾ?
ಹಾ, ಭವ್ಯ ಗೌಡ ನಮ್ ಕ್ರಶ್.
ಭವ್ಯಗೌಡ.
ಆಕ್ಚುಲಿ ಬಂದ್ಬಿಟ್ಟು ಭವ್ಯಗೌಡ ಹಿಂದೆ ತ್ರಿವಿಕ್ರಮ್ ಬಿದ್ದಿದ್ದಾರೆ.
ಹಾ. ಹಾ.
ಆ, ನಿಮ್ಗೆ ಅವ್ರು ಬಿಟ್ಕೊಡ್ತಾರೆ ಅಂತೀರಾ ಅಥವಾ ಹೇಗೆ?
ಬಿಟ್ಕೊಡೋದೇನು, ನಾವೇ ಎತ್ತಾಕೊಂಡು ಹೋಗ್ಬಿಡ್ತೀವಿ ಅಷ್ಟೇ.
ನೀವೇ ಎತ್ಕೊಂಡು
ಹಾ.
ಬಿಟ್ರೆ ನಾವ್ ತಗೊಂಡ್ ಹೋಗ್ತೀವಿ.
ಬಿಟ್ರೆ ನಾವೇ ಎತ್ಕೊಂಡು ಹೋಗೋದು.
ನೀವೇ ಎತ್ಕೊಂಡು ಹೋಗ್ತೀರಾ? ಓಕೆ.
ಆ?
Hanumantha.
Hanumantha. R C B ಅಲ್ಲ, ಹನುಮಂತ. ಆರ್ ಸಿ ಬಿ ಹಂಗೆ ಹಂಗೆ ಹನುಮಂತನು ಹಂಗೆ.
R C B forever.
ಜೈ ಆರ್ ಸಿ ಬಿ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ನಿಮ್ಮ ಫೇವರೇಟ್ ಯಾರು ಈ ಸೀಸನ್?
ಮಂಜು ಬ್ರೋ.
ನಮ್ಗೆ ಹನುಮಂತು ಬ್ರೋ.
ಹನುಮಂತು. ಯಾಕೆ ಹನುಮಂತು ಅಂತ?
ಹನುಮಂತು ಅಂದ್ರೆ ಸ್ಟ್ರೈಟ್ ಫಾರ್ವರ್ಡ್, ಒಳ್ಳೆ ಕೆಲಸ ಮಾಡ್ತಾನೆ.
ಅವ್ನ್ ಗೇಮ್ ಅವ್ನ.
ಅವ್ನ ಗೇಮ್ ಅವ್ನ ಆಟ ಅವ್ನ ಆಡ್ತಾನೆ.
ಆದ್ರೆ ಮಂಜು ಬ್ರೋ ಗ್ರೇ ಏರಿಯಾ ಎಲ್ಲ ಹುಡ್ಕೋದಂದ್ರೆ ಮಂಜು ಮಸ್ತ್ ವಿನ್ನರ್ ಅವನೇ ಪಕ್ಕ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಹಾ?
ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗ್ ಆಡಲ್ಲ ಅಂದ್ರೆ ಭವ್ಯಗೌಡ ಬ್ರೋ, ಫಸ್ಟ್ ಆಚೆ ಬರ್ಬೇಕು.
ಭವ್ಯಗೌಡ ಬ್ರೋ, ಹೌದು.
ಭವ್ಯಗೌಡನ? ಅವ್ರ ಜೊತೆ ತ್ರಿವಿಕ್ರಮ್ ಇರ್ತಾರೆ, ಅದ್ರ ಬ- ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಅವ್ರ ಗೇಮ್ ಮೇಲೆ ಅವ್ರು ಫೋಕಸ್ ಮಾಡಿದ್ರೆ ಸಾಕು. ಅವರು ಕಳ್ದೋಗಿದ್ದಾರೆ ಭವ್ಯ ಜೊತೆಯಲ್ಲಿ, ಅವರು ಫೋಕಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಕೆ, ಇದು ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಮೋಕ್ಷಿತ.
ಮೋಕ್ಷಿತ ಬಗ್ಗೆ ಇವಾಗ ಹೆಂಗಿದಾರೆ ಹಂಗೆ ಇರ್ಲಿ, ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಆಮೇಲೆ ಅದು ಏನದು ಆಕಾಶದಲ್ಲಿ ನೀ ದೀಪವಾದೆ, ಅದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಬ್ರೋ.
ಓಕೆ, ಈ ವೀಕ್ ಯಾರು ಹೋಗ್ಬೋದು ಅಂತೀರಾ?
ಈ ವೀಕು ಐಶ್ವರ್ಯ ಐಶ್ವರ್ಯ ಅವರು.
ನನ್ಗನ್ಸಂಗೆ ಮೋಕ್ಷಿತ. ಐಶ್ವರ್ಯ.
ಐಶ್ವರ್ಯ ನಾಮಿನೇಟ್ ಆಗಿಲ್ಲ.
ನಾಮಿನೇಟ್ ಆಗಿಲ್ಲ ಅಂದ್ರೆ ಮೋಕ್ಷಿತ ಅವರು.
ಮೋಕ್ಷಿತ.
ಮೋಕ್ಷಿತ್ ಅಂತೀರಾ? ಓಕೆ, ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಓ, ಚೈತ್ರ ಅವರು ಫೈರ್ ಬ್ರ್ಯಾಂಡ್ ಫೈರ್ ಬ್ರ್ಯಾಂಡ್ ಅಂತಾರೆ, ಅದೇನೋ ಕಾಣಿಸ್ತಾ ಇಲ್ಲ ನಮ್ ಕಣ್ಗೆ.
ಎಲ್ಲ ಬಿಗ್ ಬಾಸ್ ಅಲ್ಲಿ ಹೋಗಿ ಎಲ್ಲ ಟುಸ್ಪಟಾಕಿ ಆಗಿದೆ ಅಂದ್ರೆ.
ಆ ಟುಸ್ಸು ಅಂಟ್ಸಿದ್ರು ಅಂಟ್ತಾ ಇಲ್ಲ.
ಅಂಟ್ತಾ ಇಲ್ಲ.
ಸುದೀಪ್ ಬಾಸ್ ಅವ್ರು ಬಂದು ಹೇಳ್ತಾನೆ ಅವ್ರೆ, ಅವ್ರು ಅಂಟ್ತಾನೆ ಇಲ್ಲ.
ಓಕೆ, ಧನರಾಜು ಮತ್ತೆ ಹನುಮಂತ ಬಗ್ಗೆ ಏನ್ ಹೇಳ್ತೀರಾ?
ಅದು ಹಂಗೆ ಇರ್ಲಿ.
ನಮ್ಮಿಬ್ರು ಇದ್ದಂಗೆ.
ನಾವಿಬ್ರು ಇದ್ದಂಗೆ.
ಅಂದ್ರೆ ಬೆಸ್ಟ್ ಫ್ರೆಂಡ್ ಅಂತೀರಾ ಅಥವಾ ಫೇಕ್ ಫ್ರೆಂಡ್ಸ್?
ಇಲ್ಲ, ಬೆಸ್ಟ್ ಫ್ರೆಂಡ್ಸ್.
ಇಲ್ಲ, ಬೆಸ್ಟ್ ಒಳ್ಳೆ ಟ್ರೂ ಫ್ರೆಂಡ್ಸ್.
ಆದ್ರೆ ಆಟದಲ್ಲಿ ಮಾತ್ರ ಫ್ರೆಂಡ್ಶಿಪ್ ತೋರ್ಸಲ್ಲ.
ಓಕೆ.
Thank you. Kannada Bigg Boss ನೋಡ್ತೀರಾ?
ನೋಡ್ತೀರಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ಹನುಮಂತ.
ಹನುಮಂತ.
ಹನುಮಂತ. ಯಾಕೆ ಹನುಮಂತ ಅಂತ?
ಅವ್ನು
ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಚೈತ್ರ.
ಚೈತ್ರ.
ಯಾಕೆ?
ಬಕೆಟ್ ಹಿಡಿಯುತ್ತಲ್ಲ ಜಾಸ್ತಿ.
ಜಾಸ್ತಿ.
ಓಕೆ.
ಮತ್ತೆ ಆಟ ಯಾವಾಗ ನೋಡು ವೀಕು ವೀಕು ಅಂತ ಇರ್ತಾರೆ.
ಅದಕ್ಕೆ
ಅವ್ರ ಆಟ ಅಷ್ಟು ಪರ್ಫಾರ್ಮ್ ಆಗಿಲ್ಲ.
ಓಕೆ, ಅಂದ್ರೆ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟು ಅಲ್ಲಿ ತ್ರಿವಿಕ್ರಮ ಮತ್ತೆ ಹನುಮಂತ ಬರ್ಬೋದು.
ಬರ್ಬೋದಾ? ಸರ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾಂ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವರೇಟ್ ಯಾರು?
ನಮ್ಮ ಫೇವ್ರೇಟ್ ಮಂಜು.
ಮಂಜು ಅವರಾ?
ಹಾ.
ಯಾಕೆ ಮಂಜು ಅವರು ಅಂತ?
ಮಂಜು ಅಲ್ಲಿ ಆಟ ಆಡೋ ಗುಣ, ಅವ್ರ ವ್ಯಕ್ತಿತ್ವ ಚೆನ್ನಾಗಿದೆ, ಅದಕ್ಕೋಸ್ಕರ.
ಓಕೆ. ಓಕೆ, ಅವ್ರ ಜೊತೆ ಗೌತಮಿ ಇರ್ತಾರೆ ಸರ್, ಫೇಕ್ ಅಂತೀರಾ ರಿಯಲ್ ಅಂತೀರಾ?
ಸರ್, ಮನೆಯಲ್ಲಿ ಇರ್ಬೇಕಾದ್ರೆ ಒಬ್ರು ನಮ್ಗೆ ಕಂಫರ್ಟ್ ಝೋನ್ಗೆ ಬೇಕೇ ಬೇಕು ಸರ್.
ಓಕೆ.
ಸುಮ್ಮನೆ ಒಬ್ಬೊಬ್ಬರೇ ಹುಚ್ಚನ ಹುಚ್ಚನ್ ತಿರ್ಕೊಂಡಿರೋಕ್ಕಾಗಲ್ಲ. ಅದಕ್ಕೆ ಯಾರನ್ನೋ ಒಬ್ರು ಫ್ರೆಂಡ್ ಇರಬೇಕು, ಕಂಫರ್ಟ್ ಝೋನ್ಗೆ ಒಬ್ರು ಬೇಕು. ಅವರು ಫ್ರೆಂಡ್ ಮಾಡ್ಕೊಳಕ್ಕಾಗಲ್ಲ, ಅವ್ರನ್ನ ರಿಲೇಶನ್ಶಿಪ್ ಬಾಂಡಿಂಗ್ ಇರೋದಿಲ್ಲ. ಹಂಗಿರ್ಬೇಕು ಅಂದ್ರೆ ಬಿಗ್ ಬಾಸ್ ಮನೇಲಿ ಇರೋಕ್ಕಾಗಲ್ಲ.
ಹೌದು.
ಎಲ್ಲಿದ್ರು, ಜೈಲಲ್ಲಿದ್ರು ಬಾಂಡಿಂಗ್ ಬರುತ್ತೆ, ಬಿಗ್ ಬಾಸ್ ಅಲ್ಲಿ ಬಾಂಡಿಂಗ್ ಬರುತ್ತೆ. ಬಾಂಡಿಂಗ್ ಬೇಕು, ಬಾಂಡಿಂಗ್ ಇದ್ರೇನೆ ಮಜಾ. ಬಾಂಡಿಂಗೇ ಬೇಡ ಅಂದ್ರೆ ಹೆಂಗೆ? ರಿಲೇಷನ್ ಇರಬೇಕು, ಅಕ್ಕ ತಂಗಿ ರಿಲೇಷನ್ ಇರಬೇಕು, ಲವ್ ಪವ್ ಎಲ್ಲ ಇರಬೇಕು, ಡವ್ ಎಲ್ಲ ಇರಬೇಕು, ಆಗ್ಲೇ ಮಜಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂತಂದ್ರೆ ಯಾರಂತಾರೆ ನಿಮ್ ಪ್ರಕಾರ?
ಆಟ ಆಡಲ್ಲ ಅಂತ ಏನಿಲ್ಲ, ಎಲ್ಲರೂ ಆಡ್ತಾ ಇದ್ದಾರೆ. ಅವ್ರವ್ರ ಆಟ ಅವ್ರವ್ರು ಆಡ್ತಾ ಇದ್ದಾರೆ.
ಅಂದ್ರೆ
ಅಲ್ಟಿಮೇಟ್ ಗೆಲ್ಲೋದು ಜನರು ಓಟು ಮೇಲೆ ಹೋಗುತ್ತೆ. ಅದು ಅದು ಓಟ್ ಮೇಲೆ ಡಿಸೈಡ್ ಆಗಿ ಫೈನಲ್ ಕಂಟೆಸ್ಟೆಂಟ್ ಗೊತ್ತಾಗುತ್ತೆ ಅಷ್ಟೇ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಗೆ ಬಕೆಟ್ ಅಂತ ಯಾರು ಅನಿಸ್ತಾರೆ ಅಂತ?
ಎಲ್ಲರೂ ಬಕೆಟ್ಗಳೇ, ಎಲ್ಲರೂ ಬಕೆಟ್ಗಳೇ.
ಎಲ್ರು. ಹೇಗೆ ಅಂತ?
ಎಲ್ಲರೂ ಸುದೀಪ್ಗೂ ದೊಡ್ಡ ದೊಡ್ಡ ಬಕೆಟ್ ಹಿಡಿತಾರೆ, ಇಂಡೈರೆಕ್ಟ್ ಆಗಿ ಸುದೀಪ್ಗೂ ಬಕೆಟ್ಗಳು ಹಿಡಿತಾರೆ, ಅದರಲ್ಲೂ ಓಟ್ ತಗೊಂತಾರೆ. ಅದೆಲ್ಲ ಎಲ್ಲರೂ ಬಕೆಟ್ಗಳೇ, ಯಾರು ಬಕೆಟ್ ಇಲ್ಲ ಅಂತ ಏನಿಲ್ಲ.
ಅಂದ್ರೆ ಬಿಗ್ ಬಾಸ್ಗೆ ಹೋಗೋದು ಬಿಗ್ ಬಾಸ್ಗೆ ಹೋಗೋದು ಇಂಡಿವಿಜುವಲ್ ಗೇಮ್ ಆಡಕ್ಕೆ, ಇವರು ಟೀಮ್ ಆಗಿ ಗೇಮ್ ಆಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಂಡಿವಿಜುವಲ್ ಗೇಮೇ ಅದು, ಬಟ್ ಟೀಮ್ ಆಗೇ ಆಡಬೇಕು.
ಹಾ. ಓಕೆ.
ಇಂಡಿವಿಜುವಲ್ ಆಗಿ ಆಡಿದ್ರೆ ಅದು ಗೇಮ್ ಆಗಲ್ಲ, ಅದು ಟೀಮ್ ಆಗೇ ಆಡ್ಬೇಕು ಅದು.
ಹೌದು.
ಬಟ್ ಇಂಡಿವಿಜುವಲ್ ಆಗಿ ಗೆಲ್ಲೋದು, ಗೆಲ್ಲೋನು ಒಬ್ನೇ, ಆದ್ರೆ ಓಡ್ಬೇಕಾದ್ರೆ ಎಲ್ಲರೂ ಹತ್ತು ಜನ ಇರ್ತಾರೆ.
ಹೌದು.
ಬಟ್ ಗ್ರೂಪ್ ಆಗೇ ಆಡ್ಬೇಕು ಅದು, ಇಂಡಿವಿಜುವಲ್ ಆಗಿ ಆಡಕ್ ಆಗಲ್ಲ ಗೇಮ್ನ.
ಹೌದು, thank you sir.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನನ್ ಫೇವ್ರೆಟ್ ಮಂಜಣ್ಣ.
ಮಂಜಣ್ಣ.
ಹಾ.
ಓಕೆ, ಮಂಜಣ್ಣ ಗೌತಮಿದು ಒಂದು ಹೇಗಿದೆ ಅಂತೀರಾ ಫ್ರೆಂಡ್ಶಿಪ್ ಎಲ್ಲ?
ಅವ್ರದ್ದು ಕ್ಯೂಟ್ ಫ್ರೆಂಡ್ಶಿಪ್ ನೋಡಕ್ಕೆ ತುಂಬಾ ಚೆನ್ನಾಗಿರತ್ತೆ.
ಎಲ್ಲ ಫೇಕ್ ಅಂತಾರೆ ಮತ್ತೆ.
ಇಲ್ಲ ಇಲ್ಲ, ನನ್ಗೇನ್ ಹಂಗ ಅನ್ಸ್ಲಿಲ್ಲ. ಅವ್ರದ್ದು ಒಂದು
ಓಕೆ,
ಅವ್ರದ್ದೊಂಥರ ಪ್ಯೂರ್ ಫ್ರೆಂಡ್ಶಿಪ್ ಚೆನ್ನಾಗಿದೆ. ಹಾ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ ಟು ಅಲ್ಲಿ ತ್ರಿವಿಕ್ರಮ್ ಮತ್ತೆ ಮಂಜಣ್ಣ.
ಮಂಜಣ್ಣ. ಗೌತಮಿ ಬರಲ್ವಾ?
ಗೌತಮಿ ಡೌಟ್, ಬರಲ್ಲ.
ಬರಲ್ಲ. ಓಕೆ, ಮೋಕ್ಷಿತ ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತ ಬಗ್ಗೆ no comments.
No comments.
ಹಾ.
ಓಕೆ, ತ್ರಿವಿಕ್ರಮ್ ಇದ್ದಾರೆ, ಭವ್ಯ ಇದ್ದಾರೆ.
ಹಾ. ಸಾಕಣ.